ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಇತ್ಕಿದ ಅವರೆಬೇಳೆಯಿಂದ ಮಾಡೋವಂಥ ಮಿಕ್ಸ್ಚರ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದು one of the most favourite snacks ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ಅವರೆಕಾಳೆ ಇಷ್ಟ ಇಲ್ಲದವ್ರಿಗೂ ಈ ಮಿಕ್ಸ್ಚರ್ ಅಂತೂ ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಸೊ ಇದನ್ನು ಮಾಡಿ ಸುಮಾರು ದಿನ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಈ ಸೀಸನಲ್ಲಿ ಕಂಪಲ್ಸರಿ ಇದನ್ನು ಮಾಡೇ ಮಾಡ್ತೀವಿ. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಹೆಚ್ಚು ಕಮ್ಮಿ ಒಂದು 3-4 ಕೆಜಿ ಅವರೆಕಾಳು ತಂದು ಸುಲಿದು ಬಿಟ್ಟು ಹಿಸ್ಕಿರೋದು. ಹಿಸ್ಕಾದ್ಮೇಲೆ ಇದು ಆಲ್ಮೋಸ್ಟ್ 1 ಕೆಜಿ ಅವರೆ ಬೇಳೆ ಬಂದಿದೆ. ಸೊ ಅವರೆ ಬೇಳೆ ಇತಿಕ್ಕಾದ್ಮೇಲೆ ಅದನ್ನು ಅಂದರೆ ಫ್ರೆಶ್ ಆಗೇನೆ, ಅಂದ್ರೆ ಅದ್ರ ಒಣಗಿಸಿ ಹಂಗೆಲ್ಲ ಏನು ಕರಿಯೋದು ಬೇಡ. ಜಸ್ಟ್ ಹಿಸ್ಕಾದ್ಮೇಲೆ ನೀರು ಹೋಗೋಂಗೆ ಒಂದು ಕಾಟನ್ ಬಟ್ಟೆಲಿ ಒರೆಸ್ಕೊಳ್ಬೇಕಷ್ಟೇ. ಸೊ ಒರ್ಸಾಗಿದ ತಕ್ಷಣ ಇದನ್ನ ಕಾದಿರೋ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಕರಿಬೇಕು. ಫಸ್ಟ್ ಹಾಕಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಟು ಕರಿಬೇಕು ಇದನ್ನು. ಸೊ ಒಂದು 2-3 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಒಂದು ಮೀಡಿಯಮ್ ಫ್ಲೇಮ್ ಮಾಡಿದ್ರೆ ಚೆನ್ನಾಗಿ ಕ್ರಿಸ್ಪಾಗಿ ಇದು ಬೇಯುತ್ತೆ ನೋಡಿ. ಅಂದರೆ ಇದು ಒಂದ್ಸತಿ ಬೆಂದಾದ್ಮೇಲೆ, ಅಂದರೆ ಕ್ರಿಸ್ಪ್ ಆಯ್ತು ಅನ್ಬೇಕಾದ್ರೆ ಮೇಲೆ ಬರುತ್ತೆ. ಮತ್ತು ಇದು ಬಬಲ್ಸ್ ಬರ್ತಿರುತ್ತಲ್ಲ ಒಂಥರ ಗುಳ್ಳೆ ಗುಳ್ಳೆ ಗುಳ್ಳೆ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಕಮ್ಮಿ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಬೆಂದಿದೆ, ಅಂದರೆ ಚೆನ್ನಾಗಿ ಕ್ರಿಸ್ಪ್ ಆಗಿದೆ ಅಂತ. ಬೇಳೆ ಸ್ವಲ್ಪ ಕ್ರಿಸ್ಪ್ ಆದ ತಕ್ಷಣ ತೆಗೆದು ಬಿಡಬೇಕು. ತುಂಬ ಕಟ ಕಟ ಅನ್ನೋ ಥರ ಬೇಯಕ್ಕೆ ಬಿಟ್ಟರೆ ಚೆನ್ನಾಗಿರಲ್ಲ. ಸೊ ನೋಡಿ, ಅವರೆ ಬೇಳೆ ತೆಗೆದುಬಿಟ್ಟು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಕಡಲೆ ಬೀಜ. ಸೊ ಕಡಲೆ ಬೀಜನ ಅಷ್ಟೇ 1 ಕಪ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಗರಿ ಗರಿ ಹಾಕೋವರೆಗೂ ಹುರ್ಕೊಳ್ತೀನಿ. ಅದನ್ನು ಕೂಡ ಹುರಿದು ಸೈಡಲ್ಲಿ ಇಟ್ಕೊಂಬಿಡೋಣ. ಯಾವುದೇ ಮಿಕ್ಸ್ಚರ್ಗೆ ಅಂದರೆ ಕಡಲೆ ಬೀಜ ಇಲ್ದಿದ್ರೆ ಇನ್ಕಂಪ್ಲೀಟ್ ಅಂತಲೇ ಅನ್ಸುತ್ತೆ. ಸೊ ಕಡಲೆ ಬೀಜ ಇದ್ರೇ ಅದು ಚೆನ್ನಾಗಿದೆ ಅಂತ ಆಗೋದು. ಸೊ ಕಡಲೆ ಬೀಜ ಕಂಪಲ್ಸರಿ. ಸೊ ಕಡಲೆ ಬೀಜನೂ ಹುರಿದಿದ್ದಾಯಿತು. ಈಗ 1 ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಸೊ ಹುರ್ಗಡ್ಲೆನೂ ಅಷ್ಟೇ, ಅದನ್ನು ತುಂಬ ಏನು ಹುರಿಯಲ್ಲ, ಅದನ್ನು ಜಸ್ಟ್ ಒಂದು 2-3 ಮಿನಿಟ್ಸು ಅದನ್ನು ಬಿಸಿ ಮಾಡಿಕೊಂಡು ಎತ್ತಿಟ್ಬಿಡೋಣ. ಅಂದರೆ ತುಂಬ ಕೆಂಪಾಗೋರ್ಗು ಹುರಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದು 3 ಮಿನಿಟ್ಸ್ ಹುರ್ಕೊತಿದ್ದೀನಿ ಅಷ್ಟೇ. 3 ಮಿನಿಟ್ಸ್ ಹುರ್ಕೊಂಡ್ಬಿಟ್ಟು ಇದನ್ನು ಕೂಡ ತೆಗೆದು ಸೈಡಲ್ಲಿ ಇಡ್ತಿದ್ದೀನಿ. ಅಂದರೆ ಎಲ್ಲದು ಫ್ರೈ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕಿಡ್ತಿದ್ದೀನಿ. ಅಂದರೆ ಎಣ್ಣೆ ಸ್ವಲ್ಪ ಸೋರ್ಕೊಳ್ಳಿ ಅಂತ ಒಂದು ಸ್ಟ್ರೈನರಲ್ಲಿ ಹಾಕ್ತಿದ್ದೀನಿ. ನೋಡಿ, ಎಣ್ಣೆ ಕಡಲೆನೂ ಕರೆದಿದ್ದಾಯಿತು. ಈಗ 1 ಕಪ್ಪು ನಾನು ಇದು ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ. ಸೊ ಗೋಡಂಬಿನೂ ಕೂಡ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಗೋಡಂಬಿ ಒಂದು ಎರಡೆರಡು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದು ಆಪ್ಷನಲ್, ನಿಮ್ಗೆ ಇಷ್ಟ ಆದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿ, ಬಾದಾಮಿ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಅಂದರೆ ನಟ್ಸ್ ಅಲ್ವಾ, ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತ್ ವೈಸು ಒಳ್ಳೆಯದು. ಸೊ ಹಾಗಾಗಿ ಕ್ಯಾಶ್ಯೂ ಕೂಡ ನಾನು ಸೇರಿಸಿದ್ದೀನಿ. ಮತ್ತೀಗ ಒಂದು ಅರ್ಧ ಕಪ್ಪಷ್ಟು ಇದು ಬೆಳ್ಳುಳ್ಳಿನಷ್ಟೇ, ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೆ. ಅಂದರೆ ತುಂಬ ಸಿಪ್ಪೆ ಎಲ್ಲ ತೆಗ್ದಿಲ್ಲ, ಅಂದರೆ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜಜ್ಜಿಬಿಟ್ಟಿದ್ದೆ. ಅಂದರೆ ಸ್ವಲ್ಪ ಅಂದರೆ ಓಪನ್ ಆಗೋರ್ಗು ಜಜ್ಕೊಂಡು ಇದನ್ನು ಕೂಡ ಕ್ರಿಸ್ಪ್ ಆಗೋರ್ಗು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಬೆಳ್ಳುಳ್ಳಿನ ಫ್ರೈ ಮಾಡಿದ್ದಾಯಿತು, ಅದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊತೀನಿ.
ಬೆಳ್ಳುಳ್ಳಿ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ಸ್ ಕೊಡುತ್ತೆ ಯಾವುದೇ ಮಿಕ್ಸರ್ಗಾಗಲಿ. ಸೊ ಹಾಗಾಗಿ ಬೆಳ್ಳುಳ್ಳಿ ಕಂಪಲ್ಸರಿ ಆ್ಯಡ್ ಮಾಡ್ತೀನಿ, ಅಂದರೆ ಜಾಸ್ತಿನೇ ಆ್ಯಡ್ ಮಾಡ್ತೀನಿ. ಸೊ ಬೆಳ್ಳುಳ್ಳಿ ಆಯಿತು. ಈಗ ಕೊಬ್ಬರಿನ ಸಣ್ಣಗೆ ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಅದನ್ನು ಕೂಡ ಕೆಂಪಾಗೋರ್ಗು ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಮೆತ್ತ ಮೆತ್ತಗಿದ್ರೆ ಹೇಳಿದ್ನಲ್ಲ, ಅಂದರೆ ಮಿಕ್ಸ್ಚರ ಅಂದರೆ ಫುಲ್ಲು ಬೇಗ ಇದಾಗೋಗ್ಬಿಡುತ್ತೆ, ಮೆತ್ತಗಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದೇ ಐಟಮ್ನು ಮೆತ್ತ ಮೆತ್ತಗೆ ಹುರ್ಕೊಳಂಗಿಲ್ಲ, ಅಂದರೆ ಎಲ್ಲದನ್ನೂ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಕೊಬ್ಬರಿನೂ ಫುಲ್ಲು ಕೆಂಪಾಗಿದೆ, ಕೆಂಪಾಗೋವರೆಗೂ ಹುರಿದಿದ್ದೀನಿ. ಇದನ್ನು ಕೂಡ ತೆಗೆದು ಸೈಡಲ್ಲಿ ಇಟ್ಬಿಡೋಣ. ಕೊಬ್ಬರಿ ಸೇರಿಸೋದ್ರಿಂದನೂ ಮಿಕ್ಸ್ಚರು ಒಳ್ಳೆ ಟೇಸ್ಟ್ ಆಗುತ್ತೆ. ಹಾಗಾಗಿ ಕೊಬ್ಬರಿ ಕೂಡ ಕಂಪಲ್ಸರಿ ನಾನು ಆ್ಯಡ್ ಮಾಡ್ತೀನಿ. ಈ ಕೊಬ್ಬರಿ ಆಯಿತು. ಕೊಬ್ಬರಿ ಆದಮೇಲೆ 1 ಕಪ್ಪು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಕರ್ಬೇವು ಬೇಗನೆ ಫ್ರೈ ಆಗುತ್ತೆ, 1-2 ಮಿನಿಟ್ಸಲ್ಲೆಲ್ಲ ಫ್ರೈ ಆಗುತ್ತೆ. ಸೊ ಅದು ಕ್ರಿಸ್ಪ್ ಆಗಿದ ತಕ್ಷಣ ಅದನ್ನು ಕೂಡ ತೆಗೆದು ಸೈಡಲ್ಲಿ ಇಟ್ಬಿಟ್ಟು ಅದರೊಳಗೆ ಸೇರಿಸಿಟ್ಬಿಡ್ತೀನಿ. ಸೊ ಅಂದರೆ ಈಗ ಮೆತ್ತಗಿದ್ರೂ ಅಲ್ಲಿ ಹೊರಗೆ ಹಾಕಿದ್ಮೇಲೆ ಅದು ಕ್ರಿಸ್ಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ಪೂರ್ತಿ ಇಲ್ಲೇ ಗರಿ ಗರಿ ಆಗೋರ್ಗೇನು ಬೇಡ, ಒಂದು 2 ಮಿನಿಟ್ಸ್ಗೆಲ್ಲ ಆಲ್ಮೋಸ್ಟ್ ಆಗಿರುತ್ತೆ. ನೋಡಿ, ಇಲ್ಲಿ 1 ಕಪ್ಪು ನಾನು ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ, ಒಂದು 2 ಅವರ್ಸ್ ನೆನೆಸಿದ್ದೀನಿ ಕಡಲೆಬೇಳೆನ. ನೆನೆಸ್ಬಿಟ್ಟು ಮತ್ತೆ ಅದೇ ಬಟ್ಟೆಲಿ ಹೊರಿಸಿದ್ದೀನಿ. ಅಂದರೆ ನೀರಿಲ್ಲ, ಬಟ್ ನೆಂದಿರೋ ಇದು ಕಡಲೆಬೇಳೆ. ಇದನ್ನು ಕೂಡ ಹಾಕ್ಕೊಂಡು ಹುರ್ಕೊತಿದ್ದೀನಿ. ಸೊ ಇದು ಹುರಿಯೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಂದರೆ ನೆಂದಿರೋದಲ್ವ. ಸೊ ಹಾಗಾಗಿ ಕಡಲೆ ಬೇಳೆನೂ ಮತ್ತು ಅವರೆಬೇಳೆನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮಿಕ್ಕಿದೆಲ್ಲ ಬೇಗ ಬೇಗ ಆಗೋಗುತ್ತೆ. ಇದನ್ನು ಕೂಡ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಹುರ್ಕೊಳ್ಳೋಣ. ಕಡಲೆಬೇಳೆ ಹುರಿದ್ಬಿಟ್ಟು ಅದನ್ನು ಕೂಡ ಹುರಿದಿರೋ ಬೇರೆ ಐಟಮ್ಸ್ ಜೊತೆ ಎಲ್ಲ ಸೇರಿಸ್ಕೊಂಬೋಣ. ನೋಡಿ, ಕಡಲೆಬೇಳೆ ಆಯಿತು. ಇದನ್ನು ಅವರೆಬೇಳೆ ಜೊತೆ ಸೇರಿಸ್ಕೊತಿದ್ದೀನಿ. ಸೊ ಎಲ್ಲದು ಹಾಕಾದ್ಮೇಲೆ, ಅಂದರೆ ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡಿದ್ದೀನಿ ನಾನು, ಎಣ್ಣೆ ಎಲ್ಲ ಸೋರ್ಕೊಳ್ಳಿ ಅಂತ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಖಾರದ ಪುಡಿನೂ ಅಷ್ಟೇ, ಖಾರದ ಪುಡಿನೂ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 1 ಟೇಬಲ್ ಸ್ಪೂನ್ ಯೂಸ್ ಮಾಡಿದ್ದೀನಿ, ನಿಮ್ಗೆ ಅಷ್ಟು ಖಾರ ಬೇಡ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಫ್ಲೇವರ್ಗೆ ಅಂತ ಬಿಟ್ಟು ನಾನು ಕಿಚನ್ ಕಿಂಗ್ ಮಸಾಲ ಸಿಗುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡೋಣ. ಅಂದರೆ ಉಪ್ಪು ಖಾರ ಎಲ್ಲ ಒಂದೊಂದು ಕಾಳಿಗೂ ಹಿಡಿಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿಕೊಂಡು ನೀವು ಆಲ್ಮೋಸ್ಟ್ 1 ಮಂತ್ವರೆಗೂ ಇಟ್ಕೊಂಡು ತಿನ್ಬೋದು. ಅಂದರೆ ಹುರಿಬೇಕಾದ್ರೆ ಚೆನ್ನಾಗಿ ಕ್ರಿಸ್ಪಾಗಿ ಹುರಿದಿರ್ಬೇಕು, ಅದು ಇಂಪಾರ್ಟೆಂಟು. ಕೆಲವರು ಮಿಕ್ಸ್ಚರ್ನ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೊತಾರೆ, ಅಂದರೆ ಚೆನ್ನಾಗಿ ಒಳ್ಳೆ ಕಂಟೈನರ್ಗೆ ಹಾಕ್ಬಿಟ್ಟು ನೀರು ಇಳಿದಂಗೆ. ಸೊ ಫ್ರಿಜ್ಜಲ್ಲಿ ಕೂಡ ಇಡ್ತಾರೆ. ಸೊ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಹಾಗೇನೆ ಅಂದರೆ ಕ್ರಿಸ್ಪಿಯಾಗಿರುತ್ತೆ. ಅಂದರೆ ತುಂಬ ದಿನ ಇಡ್ಬೇಕಾದ್ರೆ ಹಂಗೆ ಮಾಡಿದ್ರಾಯ್ತು, ಇಲ್ದಿದ್ರೆ ಈ ಹೊರಗಡೆನೇ ಚೆನ್ನಾಗೇ ಇರುತ್ತೆ. ಅವರೆಕಾಳು ಸೀಸನಲ್ಲಿ ಈ ಸ್ನ್ಯಾಕ್ಸ್ನ ಆಲ್ಮೋಸ್ಟ್ ನಾವು ಮಾಡೇ ಮಾಡ್ತೀನಿ, ಕಂಪಲ್ಸರಿ ಮಾಡಿ. ಅಂದರೆ ಸುಮಾರು ದಿವಸ ಸ್ಟೋರು ಮಾಡ್ತೀನಿ, ಅಂದರೆ ಆಲ್ಮೋಸ್ಟ್ 10-10 kgs ಎಲ್ಲ ಮಾಡ್ಕೊತೀವಿ. ಬಟ್ ಇವತ್ತು ನಾನು ಕಮ್ಮಿ ಮಾಡಿದ್ದೀನಿ. ಹೋಪ್ ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಮತ್ತು thanks for watching this video. Take care, bye.